ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಏನು ನಾನು ಈಗೇನು ಹೊಸ ಥರ ಡಾಟ್ ಹಿಡಿಯೋದನ್ನು ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಯಾವ ರೀತಿ ಡಾಟ್ ಹಿಡಿಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಜಾಸ್ತಿ ತೋರಿಸ್ತೀನಲ್ವ, ಅದನ್ನು ಯಾವ ರೀತಿ ಹಿಡಿಯೋದು. ಎಲ್ಲ ಕಡೆನೂ ನೋಡಿ ನಾಚ್ ಹಾಕ್ಕೊಂಡಿದ್ದೀನಿ. ನಾಚ್ ಹಾಕ್ಕೊಳ್ಳಿ ಥರ ನಾಚ್ ಹಾಕ್ಕೊಂಡಾಗ ತುಂಬ ಈಸಿ ಆಗುತ್ತೆ ನಿಮಗೆ. ಮತ್ತು ಸೆಂಟರಲ್ಲಿ ನಿಮ್ಗೆ ಗೊತ್ತಾದರೆ ಓಕೆ, ಇಲ್ಲಾಂದರೆ ಒಂದು ಸ್ಟಿಚ್ಚನ್ನು ದಯವಿಟ್ಟು ಈ ಥರ ಹಾಕ್ಕೊಳ್ಳಿ. ಸ್ಟಿಚ್ ಹಾಕೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕ್ಕೊತೀನಿ, ನೋಡ್ತಾ ಇರಿ. ಈ ಥರ ಹಾಕ್ಕೊಬೇಕಾಗತ್ತೆ. ನಾನು ಕರೆಕ್ಟಾಗಿ ಸೆಂಟ್ರಿಗೆ ಇಲ್ಲಿ ನಾಚ್ ಹಾಕ್ಕೊಂಡಿರೋದ್ರಿಂದ ಇಲ್ಲಿಂದ ಇಲ್ಲಿ ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಇಲ್ಲಿಗೆ ಡಾಟ್ ಹಿಡಿತೀನಿ. ಇಲ್ಲೂ ಕೂಡ ಇಲ್ಲಿ ಇಲ್ಲಿಗೆ ಡಾಟ್ ಬರುತ್ತೆ. ಇಲ್ಲಿ ಸೆಂಟರಲ್ಲಿ ಕೂಡ ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದ್ರ ಫುಲ್ಲು ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ಕೂಡ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಕೂಡ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ಏನು ನಾವು ಡಾಟ್ ಹಿಡಿತೀವಿ ಅದರ ಮಧ್ಯೆ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈಗ ಡಾಟ್ ಹಿಡಿಯೋಣ. ಡಾಟ್ ಹಿಡಿಯೋದಕ್ಕೂ ಕೂಡ ಒಂದು ಸಿಂಪಲ್ ಟೆಕ್ನಿಕ್ ಐತೆ, ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಇದು ಸೆಂಟರಲ್ಲಿ ನಾನು ಈ ರೀತಿ ಇಟ್ಕೊಂಡು ಸೆಂಟರ್ ಡಾಟನ್ನು ಇಟ್ಕೊಂಡ್ಬಿಡ್ತೀನಿ. ಅಂದರೆ ಏನು ಇದರೊಳಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ತೀವಿ, ಆ ಡಾಟನ್ನು ಹಾಕ್ಕೊಂಡೆ. ಈಗ ಸೆಂಟರ್ ಕಟ್ ಮಾಡ್ಕೊಂಬಿಡೋಣ. ಏನು ಡಾಟ್ ಹಿಡಿದಿದ್ದೀವಿ ಮಧ್ಯಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಸೆಂಟರ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸೆಂಟರ್ಗೆ ನೀಟಾಗಿ ಕಟ್ ಮಾಡಿಕೊಂಡೆ, ಸೆಂಟರಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಯಾವುದಾನ ಒಂದು ಪೀಸನ್ನು ತೆಗೆದುಕೊಂಡು ನಾನು ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ಈಗ ನಾವು ಮಾಡಬೇಕಾಗಿರೋದೇನಪ್ಪ ಅಂದರೆ, ಒಂದು ಗುಂಡ್ಪಿನ್ನನ್ನು ತೆಗೆದುಕೊಳ್ಳಿ, ಗುಂಡ್ಪಿನ್ ತೆಗೆದುಕೊಳ್ಳಿ. ಗುಂಡ್ಪಿನ್ ತೆಗೆದುಕೊಂಡು ನಿಮ್ಗೆ ಕರೆಕ್ಟಾಗಿ ನಾವು ಅಷ್ಟೇ ಹಿಡಿಯೋಕ್ಕೆ ಆಗೋದಿಲ್ಲ ಅಂದರೆ ಏನು ನಾಚಿರುತ್ತೆ, ನಾಚು ಮತ್ತು ನಾಚು ಇಲ್ಲಿ ನಾನು ಏನು ಹಿಡಿಯೋದಕ್ಕೆ ಹೇಳಿದ್ದೀನಿ ಅಲ್ಲಿ ನೀವು ಕರೆಕ್ಟಾಗಿ ಈ ಥರ ಗುಂಡ್ಪಿನ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಏನು ಹಿಡಿಬೇಕಾಗಿರುತ್ತೆ ಹಂಗೆ ಹಿಡ್ಕೊಂಡಾಗ ಏನು ನಾಚು ನಾಚಿರುತ್ತೆ ಅದು ಎರಡೂ ಸೈಡು ಸೇಮ್ ಆಗುತ್ತೆ. ನಾವಿಲ್ಲಿ ಹಿಂಗೆ ಹಿಡ್ಕೊಂಡು ಕರೆಕ್ಟಾಗಿ ಅದು ಅಲ್ಲಿಗೆ ಬರಬೇಕು ಸ್ಟಿಚ್ಚು, ಆ ಥರ ನೋಡ್ಕೊಳ್ಳಿ.
ನೋಡಿ, ಈ ರೀತಿ ಇಟ್ಕೊಳ್ಳಿ. ಅವಾಗೇನಾಗುತ್ತೆ, ನೀವು ಈ ರೀತಿ ಮಾಡೋದ್ರಿಂದ ಇಲ್ಲಿ ನುಲ್ಕೆ ಥರ ನೀವು ಒಂದ್ಸಲ ಅಬ್ಸರ್ವ್ ಮಾಡ್ಬೋದು, ಆ ಥರ ಆಗಿಬಿಡುತ್ತೆ. ಆ ಥರ ಆಗಲ್ಲ, ಅದು ಲೈನ್ಸ್ ನೀಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ಸೇಮ್ ಮೆಥಡನ್ನು ಫಾಲೋ ಮಾಡಿ. ಏನು ನಾಚ್ ಹಾಕ್ಕೊಂಡಿರ್ತೀವಿ ಆ ನಾಚ್ ಮತ್ತು ನಾಚ್ ಸೇರಿಸ್ಬಿಟ್ಟು ದಯವಿಟ್ಟು ಗುಂಡ್ಪಿನ್ನನ್ನು ಉಪಯೋಗಿಸಿ ಈ ಟಿಪ್ಸನ್ನು ಫಾಲೋ ಮಾಡಿ. ಏನು ಇರುತ್ತೆ ಅಲ್ಲಿ ಕರೆಕ್ಟಾಗಿ ಹಿಂಗೆ ಹಾಕ್ಕೊಳ್ಳಿ. ಅಲ್ಲಿಗೆ ಏನಾಗುತ್ತೆ ಅಂದರೆ ನಿಮ್ಗೆ ಆ ಕಡೆ ಈ ಕಡೆ ಬಟ್ಟೆ ಹೋಗಲ್ಲ. ಒಂದು ನೋಡಿ ಹಾಕಿ ಬೇಕಾದ್ರೆ ಒಂದು ಸ್ಟಿಚ್ ಹಾಕಾದ್ಮೇಲೆ ನೀವೇನು ಮಾಡ್ಬೋದು, ಹಾಕಿರೋಂತಹ ಗುಂಡ್ಪಿನ್ನನ್ನು ತೆಗೀರಿ. ಈ ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದು ಬರುತ್ತೆ, ಡಾಟ್ ಬರುತ್ತೆ. ಈಗ ನೋಡ್ತಾ ಇರ್ಬೋದು ಎಲ್ಲ ಡಾಟ್ಗಳು ಕೂಡ ನೀಟಾಗಿ ಬಂತು ನೋಡಿ. ಇಲ್ಲೂ ಅಷ್ಟೇನೆ, ನಾವು ಏನು ಈ ಹಿಡಿದಿದ್ದೀನಿ ನೋಡ್ತಾ ಇರ್ಬೋದು, ರೌಂಡ್ ಥರ ಎಷ್ಟು ನೀಟಾಗಿ ಬಂದಿದೆ ಅಂದ್ಬಿಟ್ಟು. ಏನು ಕಂಕ್ಲು ಡಾಟ್ ಹೇಳ್ತೀನಿ ಆ ಥರ ಮಾಡಿ, ಆವಾಗ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮೊದಲು ಎಲ್ಲ ಸ್ಟಿಚ್ ಮಾಡ್ತಿದ್ವಲ್ಲ, ಆ ಏನು ಇದಿತ್ತು, ಈ ಥರ ಹಿಡಿಯೋದ್ರಿಂದ ಕಪ್ಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಎಲ್ಲೂ ಕೂಡ ಟೈಟು ಲೂಸ್ ಆ ಥರ ಏನೂ ಆಗಲ್ಲ, ಕಪ್ಸು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲೂ ಅಷ್ಟೇ ಆರ್ಮೋಲ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಕೂಡ ನಾನು ತೋರಿಸ್ತೀನಿ ನೋಡಿ, ಸೇಮ್ ಮೆಥಡನ್ನು ಫಾಲೋ ಮಾಡಿ. ನಾನು ಇಲ್ಲಿ ಏನು ಎಕ್ಸ್ಟ್ರಾ ಹೇಳ್ತೀನಿ, ಇದು ಹಿಂಗಿರುತ್ತಲ್ವಾ, ಇದನ್ನು ನಾಚ್ ದಯವಿಟ್ಟು ನಾಚ್ ಹಾಕ್ಕೊಂಡಿರಿ. ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀನಿ ನೋಡ್ತಾ ಇರ್ಬೋದು, ಆ ಮಾರ್ಕು ಮಾರ್ಕು ಇರುತ್ತವ, ಫಸ್ಟೇ ನಾಚ್ ಹಾಕ್ಕೊಂಬಿಡಿ. ಆ ನಾಚು ನಾಚು ಎಲ್ಲಿ ಯಾವುದೇ ಆಗಿರ್ಬೋದು, ಅದೇ ಅಂತಲ್ಲ, ಯಾವೇ ಡಾಟ್ ಆಗಿದ್ರೂ ಕೂಡ ಅಲ್ಲಿಗೆ ನೀಟಾಗಿ ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ. ಈ ಥರ ಗುಂಡ್ಪಿನ್ ಹಾಕ್ಕೊಂಬಿಟ್ಟು ಪರ್ಫೆಕ್ಟಾಗಿ ಬರುತ್ತೆ. ಗುಂಡ್ಪಿನ್ ತೆಗೀರಿ ಆಮೇಲೆ ನೋಡಿ, ಈ ರೀತಿ ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ. ಹೊಲಿಯೋದಕ್ಕೂ ಈಸಿ ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೂ ಅಷ್ಟೇ ಸೇಮ್ ನಾಚ್ ಹಾಕಿರೋದನ್ನು ಮ್ಯಾಚ್ ಮಾಡ್ಕೊಳ್ಳಿ, ಗುಂಡ್ಪಿನ್ ಹಾಕ್ಕೊಳ್ಳಿ. ಗುಂಡ್ಪಿನ್ನು ಅಷ್ಟೇ, ಏನು ನಾವು ಇದನ್ನು ಹಾಕ್ತೀವಿ ಡಾಟ್ ಹಾಕೋದಕ್ಕೆ, ಅದೇ ನೇರಕ್ಕೆ ಹಾಕ್ಕೊಳ್ಳಿ. ಇದನ್ನು ಕಟ್ ಮಾಡ್ಕೊಳ್ಳಿ ಅಥವಾ ಇದನ್ನು ಮಾಡ್ಕೊಬೋದು, ಫೋಲ್ಡಿಂಗ್ ಮಾಡ್ಕೊಬೋದು. ನೋಡಿ ಎಷ್ಟು, ದಯವಿಟ್ಟು ಈ ಡಾಟ್ ಏನಿದೆ ಆ ಡಾಟು ಇಲ್ಲಿಗೆಲ್ಲ ಬರಂಗೆ ಮಾಡಬೇಡಿ, ಈ ಕಡೆಗೆಲ್ಲ ಬರಂಗೆ ಮಾಡಬೇಡಿ, ಚೆನ್ನಾಗಿರಲ್ಲ. ನೋಡಿ ಈ ರೀತಿ ನೀಟಾಗಿ ಬಂತು. ಈಗ ಇದನ್ನು ಇನ್ನೊಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಡೌನ್ ಕೊಡಬೇಕು, ಇಷ್ಟಕ್ಕೆ ಬರಬೇಕಿತ್ತು, ಒಂದು ಸ್ವಲ್ಪ ಮೇಲಕ್ಕಾಯಿತು. ಇನ್ನೊಂದು ಸ್ವಲ್ಪ ನಾನು ಇಲ್ಲಿ ಸ್ಟಿಚ್ಚನ್ನು ಹಾಕ್ತೀನಿ.
ನೋಡ್ಕೊಂಡು ಹಾಕಿ, ತೊಂದರೆ ಇಲ್ಲ. ನೋಡಿ, ನಮ್ಮದೇನು ಡಾಟ್ ಇತ್ತು ಕರೆಕ್ಟಾಗಿ ಅದು ಬಂತು. ಈ ರೀತಿ ಡಾಟನ್ನು ಇಟ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟು ನಾವೇನಿಲ್ಲ, ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚಿದ್ರೆ ನಮ್ಮದು ಏನಿರುತ್ತೆ ನೋಡಿ, ಕಪ್ಸು ಕೂಡ ಇವ್ರಿಗೆ ಕಪ್ಸು ಟೈಟ್ ಆಗಬಾರ್ದು, ಈ ಪಾರ್ಟಲ್ಲಿ ಟೈಟ್ ಆಗಬಾರ್ದು ಅಂತ ಕೇಳ್ತಾರೆ. ಹಂಗಾಗಿ ನಾವು ಇಲ್ಲಿ ಡಾಟ್ ಹಿಡಿಯೋದ್ರಿಂದ, ಸೆಂಟರ್ ಡಾಟ್ ಹಿಡಿಯೋದ್ರಿಂದ ಏನು ಅಂದರೆ ಎರಡೂ ಕೂಡ ಒಂದೇ ಸೈಡ್ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿದಾಗಿರ್ಬೋದು. ಇದು ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ ಆಗಿರೋದ್ರಿಂದ ಈ ರೀತಿಯೇ ಬಂದಿದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.